ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು. ದೀಪವು ನಿನ್ನದೇ, ಗಾಳಿಯು ನಿನ್ನ, ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು.
ಸ್ಫಟಿಕದಂತೆ ಕಂಗೊಳಿಸುವ ಜ್ಞಾನದ ಹಾರವಿದು. ಕನ್ನಡಾಂಬೆಯ ಮಡಿಲಲ್ಲಿ ಪುಣ್ಯಾತ್ಮರು ಜನಿಸಿದ ಒನಕೆ ಓಬವ್ವನಂತೆ ದುಷ್ಟರನ್ನು ಸಂಹರಿಸುವ ಕನ್ನಡಾಂಬೆಯ ಪ್ರತಿರೂಪ. ಒಂದು ಶಿಲೆಯ ಇಂದುವ ಕಲೆ ನಿಮ್ಮ ಜ್ಞಾನದಂತೆ, ಕೆತ್ತನೆಗೆ ಒಳಪಡುವ ನಮ್ಮಂತಹ ಯುವ ಕವಿ ಮನಸ್ಸುಗಳಂತೆ. ಅವಕಾಶಕ್ಕೆ ಧನ್ಯವಾದ.
ಇಲ್ವಾ? ಎಷ್ಟೋ ವರ್ಷದಿಂದಾನು ಇಲ್ಲೇ ಇದ್ರು. ಹಿಂದಿ ಇಂಗ್ಲಿಷ್ ಭಾಷೆನೇ ಎಲ್ಲ ಅಲ್ಲ. ಈ ಸತ್ಯ ಗೊತ್ತಿದ್ರು ಒಪ್ಪೋದಿಲ್ಲ ನೀವು. ನಿಮ್ಮ ದುಡಿಮೆಗೆ, ನಿಮ್ಮ ಬದುಕಿಗೆ ನಮ್ಮ ನಾಡು, ನಮ್ಮ ಜಾಗ ಬೇಕು ಶಾನೆ. ಹಂಗಿದ್ಮೇಲೆ ಚೂರಾದ್ರೂ ಕನ್ನಡ ಕಲಿಬೇಕು ತಾನೇ? ಒಂದೇನೆ ನಾವೆಲ್ಲರೂ ಪ್ರೀತಿಗೆ ತಲೆಬಾಗೋರು. ಗಾಂಚಲಿ ಅಸಡ್ಡೆ ಎಲ್ಲ ನಿಮ್ ಮನೆಯಲ್ಲಿ ಬಿಟ್ಟು ಬನ್ನಿ. ಕನ್ನಡ ಬೆಳೆಸೋದ್ ಬೇಕಾಗಿಲ್ಲ ಸ್ವಾಮಿ, ಕನ್ನಡ ದಿನ ಬಳಸಿದ್ರೆ ಸಾಕು ಅಲ್ವಾ? ಭಾಷೆ ಕನ್ನಡ, ಬಾಳು ಕನ್ನಡ, ನಾಡು ಕನ್ನಡ, ಉಸಿರು ಕನ್ನಡ, ಹೆಸರು ಕನ್ನಡ ಇದ್ರೆ ನಮ್ ಭಾಷೆ ಕಲಿಯೋದು ಕಷ್ಟ ಏನಿಲ್ಲ. ಸ್ವಲ್ಪ ಕಲಿಸಿದ್ರೆ ಎಲ್ಲರೂ ಒಂದಾಗಿ ಬನ್ನಿ. ನೀ ಯಾರೋ ನಾ ಯಾರೋ ಎನ್ನೋದೆಲ್ಲ ಬಿಟ್ಟು ಬಿಡಿ, ಬದಿಗಿಡಿ ಎಲ್ಲ ಯಾರೋ ಅನ್ನೋದೇ ಬೇಡ. ಕನ್ನಡ ಗೊತ್ತಿಲ್ಲ, ನಾವೇ ಮೊದಲು ಬಳಸಿದರೆ ಕಲಿತಾರೆ ಎಲ್ಲ, ಕಲಿತಾರೆ ಎಲ್ಲ. ಕನ್ನಡ ಕನ್ನಡ.
ಮೊದಲನೇದಾಗಿ ನನ್ನ ಒಂದು ಸಾಮಾನ್ಯರಲ್ಲಿ ಅಸಾಮಾನ್ಯಳು. ಹುಟ್ಟಿದೆ ನೀ ಜೂನ್ ಇಪ್ಪತ್ತರಂದು ಸ ಹುಟ್ಟಿದೆ ನೀರಲ್ಲಿ ಜನನವಾದೆ ನೀ ಪುಣ್ಯಭೂಮಿ ರೈರಂಗಪುರದ ಭೈರಪೋಸಿಯಲ್ಲಿ. ವರಿಸಿದೆ ನೀ ಶ್ಯಾಮ್ ಚರಣ್ ರವರನ್ನು. ಒಬ್ಬ ಪುತ್ರಿ ಹಾಗೂ ಒಬ್ಬ ಪುತ್ರ ಹಾಗೂ ಇಬ್ಬರು ಪುತ್ರಿಯರಿಗೆ ಜನ್ಮ ಕೊಟ್ಟೆ ತಾಯೇ. ಬ್ರಹ್ಮಕುಮಾರಿ ಆಧ್ಯಾತ್ಮಿಕ ಅನುಯಾಯಿಯಾದೆ ನೀ. ಗೊತ್ತಾಯ್ತಾ ಯಾರು ಅಂತ ಗೆಸ್ ಮಾಡಿದ್ರ? ಅಲ್ಲ, ಗೊಂಡೆ ನೀ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಪರಿಶಿಷ್ಟ ಬುಡಕಟ್ಟು ಸಮಾಜಕ್ಕೆ ಸೇರಿದವಳು ನೀ. ತೊಂಬತ್ತೇಳು ಹಿಂದಿ, ಗಣಿತ, ಒಡಿಯಾ, ಭೂಗೋಳದ ಶಿಕ್ಷಕಿಯಾಗಿದ್ದೆ ನೀ ಸಾವಿರದ ಒಂಬೈನೂರ ತೊಂಬತ್ತೇಳರ ತನಕ. ಒಡಿಶಾದ ನೀರಾವರಿ ಇಲಾಖೆಯಲ್ಲಿ ಕಿರಿಯ ಸಹಾಯಕಿಯಾಗಿ ಪತಿ, ಪುತ್ರರು, ತಾಯಿ ಮತ್ತು ಸಹೋದರರನ್ನು ಇವರನ್ನೆಲ್ಲ ಕಳೆದುಕೊಂಡರು ಧೃತಿಗೆಡದ ಹೆಣ್ಣು ನೀ ಸಾಮಾನ್ಯ. ಗೊತ್ತಾಯ್ತಾ ಆಯ್ಕೆಯಾದೆ ನೀ. ಅನೇಕ ಖಾತೆಗಳ ನಿರ್ವಹಿಸಿದ ಕೀರ್ತಿ ನಿನ್ನದು ತಾಯೇ. ಒಡಿಶಾದ ಮೊದಲ ವ್ಯಕ್ತಿಯಾದೆ ನೀ. ಜಾರ್ಖಂಡ್ನ ರಾಜ್ಯಪಾಲರಾಗಿ ಅಲಂಕರಿಸಿದ ಮೊದಲ ಮಹಿಳೆ ನೀ. ಕೊನೆಗೆ ದೇಶದ ಅತ್ಯುನ್ನತ ಪದವಿಯಾದ ಪದವಿಯಾದಂತಹ ರಾಷ್ಟ್ರಪತಿ ಹುದ್ದೆಗೆ ಆಯ್ಕೆಯಾದೆ ನೀ. ಜುಲೈ ಇಪ್ಪತ್ತೈದು ಎರಡ್ ಸಾವಿರ ನಂತರ ಹುಟ್ಟಿದ ಅತ್ಯಂತ ಕಿರಿಯ ಹಾಗೂ ಮೊದಲ ವ್ಯಕ್ತಿಯಾದೆ ನೀ. ನೀನೇ ದ್ರೌಪದಿ ಮುರ್ಮು ನಮ್ಮಿಂದ ತಾಯೇ. ಮಹಿಳಾ ದಿನಾಚರಣೆಗೆ ನಿನಗಿಂತ ಉತ್ತಮ ಉದಾಹರಣೆ ಬೇಡಲ್ಲವೇ ತಾಯೇ? ನೀ ಸಾಮಾನ್ಯಳಲ್ಲ, ಸಾಮಾನ್ಯರಲ್ಲಿ ಅಸಾಮಾನ್ಯಳು. ಅವಕಾಶ ಸಿಕ್ಕರೆ ತರಾಸುರವರ ಎಲ್ಲ ಕಾದಂಬರಿಗಳ ಆಧಾರಿತ ಚಿತ್ರಗಳಲ್ಲಿ ನಟಿಸುವೆನೆಂದಿದ್ದರು ಕನ್ನಡದ ವರನಟ ಡಾಕ್ಟರ್ ರಾಜ್.
ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು.
ಆಕಸ್ಮಿಕ, ಚಂದನದ ಗೊಂಬೆ, ತಿರುಗುಬಾಣ, ಬೆಂಕಿಯ ಬಲೆ, ನಾಗರಹಾವು ಹೀಗೆ ಸಾಲು ಸಾಲು ಸೂಪರ್ ಹಿಟ್ ಚಲನಚಿತ್ರಗಳ ಮೂಲ ಕಥಾ ದಾಸೋಹಿ ನಮ್ಮ.